ಹಾಯ್ ಗೆಳೆಯರಿ, ಇವತ್ತಿನ ವ್ಲಾಗ್ನ ಸ್ವಾಗತ ಇದೆ. ಇವತ್ತಿನ ವ್ಲಾಗ್ನ ಏನಪ್ಪ ಅಂದ್ರೆ, ಈಗ ಹೇಗೆ ನಮ್ಮ ಅಲ್ಲಿ ಬಟ್ಟೆ ಮ್ಯಾಗ ಹೊಂಟೀನಿ, ಅಲ್ಲಿ ಅವಕ್ಕೆ ದಗ ದಗದ ಮಾಡ್ಲಿತ್ತೀವಿ ರೀ. ಅಲ್ಲೇ ಹೋಗ್ತೀನಿ ರೀ. ಅಲ್ಲಿ ನೋಡಾರೆ ಬಟ್ಟೆ ಮ್ಯಾಗ ಏನೇನು ಮಂದಿ ಏನೇನು ಮಾಡ್ಲತ್ತಾರ ಏನೇನಿಲ್ಲ, ಆ ವಿಡಿಯೋ ಲೈವ್ ವಿಡಿಯೋ ತೋರಿಸ್ತೀನಿ ರೀ. ಈ ವಿಡಿಯೋ ಇಷ್ಟ, ಡೈಲಿ ವ್ಲಾಗ್ ಇಷ್ಟ ಆಗ್ತೀನಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಧನ್ಯವಾದಗಳು.
ದೇವ್ ಕಂಡ ಕಾಣತ್ತಿದೆ.
ಹಾಯ್ ಗೆಳೆಯರು, ನೋಡ್ರಿ ಇಲ್ಲಿ ನಮ್ಮ ಲೇಬರ್ಗಳು ನೋಡ್ರಿ, ಇಲ್ಲಿ ಬಾಲ್ಯದಂಗೆ ಆಗ್ಯಾರ್ರಿ,
ಬಾಯಿ ಮೇಲೆ ಬರತ್ತೀವಿ.
ದಗದ ಮಾಡ್ಲತ್ತಾರ್ರಿ. ನಾ ಇಲ್ಲಿ ಡಬ್ಬ ತೊಗೊಂಡ್ ಬಂದೀನಿ ರೀ. ಹಂಗೆ ಇಲ್ಲಿ ಅವು ಭೀ ನೋಡ್ರಿ ಖಾರ ಮಾಡ್ತಕೊಲತ್ತಾರ. ಹಾಗೆ ಲಾಸ್ಟಿಗೆ ಬಂದ್ರು ಜನಕ್ಕ ಇದು ತೊಗೊಂಡ್ ಬಂದ್ರು, ಬಾನ ರೊಟ್ಟಿ ಒಣಗಿ ತೊಗೊಂಡ್ ಬಂದಾರ್ರಿ.
ಹ್ಮ್ ನೀನ್ ಹಿಡಿಯ ಮಾಡ್ತಾನ ಅಲ್ಲಿ ಬಾ. ಅವ ನೀ ನೀ ಹೇಳ್ತಾನ.
ತೊಗೊಂಡ್ ಬಂದಾಳ. ಇಲ್ಲಿದ್ರ ಅವು ಇಲ್ಲಿ ಕೂತಾರ್ರಿ ಬಿಸಿಲಾಗ ರೀ. ಈಗ ರೀ ಎಟ್ ನೆರಳು ಅದ ನೋಡ್ರಿ ಇಲ್ಲಿ, ನೆರಳ ಮ್ಯಾಗ ಕಡ ಕಡ ಬಿಸಿಲದ ರೀ. ಬಿಸಿಲ ಬಿಸಿಲಾಗ ಕುತ್ ಕೂತಿ ಊಟ ಮಾಡ ಊಟ ಮಾಡ್ಲತ್ತಾರ್ರಿ. ಈ ಮನಿನ ಯಾಕಂದ್ರ ಮನಿ ಅಲ್ರಿ ಇಲ್ಲಿ ನೋಡ್ರಿ, ಇವು ಮನಿ ಅಲ್ರಿ ಇವು.
ಮನೆ ಮನೆ
ಆ ಮನಿ ಅಲ್ಲ ಅವು, ಅವು ಮನಿ ಅಲ್ಲ, ಇದೇ ಮನಿ
ಹಾ, ಖಾರ ಎಣ್ಣೆ ತಂದಾರಿ ಜನ ಆಕತ್ತೇವ್.
ಇದು ಹಾಜರಿ ಬಂದೆ ಅಲ್ಲ.
ನೋಡ್ರಿ. ಜನಕ್ಕೆ ಖಾರ ಹಣ್ಣು ತಂದಾರ್ರಿ, ಶೇಂಗಾದ ಹಿಂಡಿ ತಂದಾರ್ರಿ, ಬಾನ್ ತಂದಾರ್ರಿ, ನಾಲ್ಕೈದು ರೊಟ್ಟಿ ತಂದಾರ್ರಿ.
ಹಾ, ಊಟ ಹೋಗ್ಬೇಕ ಅಂತ ಆತೇವ್.
ಒಟ್ಟು ಹೋಗ್ಬೇಕು ಮತ್ತ ನಿಂಗಪ್ಪನ ಅಲ್ಲಿ ರಾಕ್ ಹಚ್ಚ ಸೈಲಿತನ್ರಿ ನೋಡ್ರಿ. ಆ ನಿಂಗಪ್ಪನ ಇಡೀ ಈಗ ಮಾಡಲ್ಲ. ಫೈಟಿಂಗ್ ಚಾಲೂ ಆಗಿ ಫೈಟಿಂಗ್ ಚಾಲೂ ಆದಾಗ ಬರ್ತಾ ಹಳೋಚ ಹುಲಿಯಾಗಿ ಬಂದಿರ್ತಾನ.
ಮಂದಿ ಇರ್ಬೇಕ್ರಿ ಮಂದಿ. ಇಲ್ಲಿ ಬಂದಿವಿ.
ಈ ಬಡವ್ರ ಜೀವನ ಹಿಂಗದ ರೀ,
ಹ್ಮ್, ಹೆಂಗಾದ ನೋಡ್ರಿ, ಹ್ಯಾಂಗ ಮಾಡಕು.
ಹ್ಯಾಂಗ ಮಾಡ್ಬೇಕು ನೋಡ್ರಿ.
ಮಣ್ಣಿಂದು ಚಾರ್ಜ್ ಮಾಡೋದು.
ನೋಡ್ರಿ ಇದು ಅದು ಬಟ್ಲೆ ಎಟ್ ದೊಡ್ಡದ ನೋಡ್ರಿ ಜನ ಹೊಕ್ಕನ್ ಕೈಯಂದು.
ಹ್ಮ್, ಆ ಬಟ ಟಮಾಟಿ ಪೂರಾ
ಇದನ್ನು ಇದು ಇದನ್ನು ಅದೇ.
ಏನು ಹ್ಞೂ ಟಮಾ ಅದಕ್ಕೆ ಟಮಾ ಇಲ್ಲ ಟ ಯವ ಯವ ಟಮಾಟಿ ಟಮಾಟಿ ಕುದಿಸ್ಲ ಇದು ಕೊಯ್ಯದ ಕೊಯ್ಯದ ಅಲ್ಲರ್ ಕಾಲಾಗ ಅಪ್ಟಾನ್ ಇಟ್ಟಲ್ಲ ಅದ್ರೊಳಗೆ ನೋಡ್ರಿ ಹೆಂಗದ ನೋಡ್ರಿ.
ಟಮಾಟಿ ಪೂರಾ ಇಟ್ಟಾಳ್ರಿ ಅತ್ತೇವ್. ಏನ್ ಮಾಡಿ ಆಗಲ್ರಿ. ಇಟ್ಟಾಳ ನೋಡ್ರಿ, ಹೆಂಗ್ ಅದ ನೋಡ್ರಿ.
ಅವಸರ ಅಂದ್ರೆ ಒಬ್ಬ ಕಡೆ ಯಾವ ಮಾಡ್ಬೇಕು ಹಂಗೆ?
ಹಾ
ಊಟ ಮಾಡೋ ಬರ.
ನಮ್ಮ ಮನ್ಯಾಗ ಮಂದಾರ.
ಅಲ್ಲೋ ಆಕಿ ಒಂದ್ ಪಾರದ ಎರಡ್ ಪಾರ ಒಂದ್ ಪೋರಿ ಅದಲ್ಲ ಆಕಿ.
ಆಕಿ ಎಷ್ಟು ಮಂದಿ ಅಡಿಗೆ ಮಾಡ್ಬೇಕು?
ಎರಡ್ ಪಾರ್ ಅದ, ಒಂದ್ ಫೋರ್ ಐತಿ.
ನಮ್ಮ ಮನ್ಯಾಗ ಮೂರ್ ಮಂದಿ
ಹಾ
ಎಲ್ಲಾ ಬಿಟ್ಟು ಬಂದಾರ್ರಿ.
ಹೆಣ್ಮಕ್ಳಿದ್ದೇವು, ನಾಲ್ಕು ಮಂದಿ ಇದ್ದೇವು ಹೆಣ್ಮಕ್ಳು.
ಆ ಎಲ್ಲ ಇಲ್ಲಿ ಹ್ಞೂ ಎಲ್ಲ ಬಿಟ್ಟು ಬಿಟ್ಟು ಹೋಗ್ಯಾರ್ರಿ.
ಎಲ್ಲ ಎಲ್ಲ ಊರ್ ಕಡೆ ಹೋಗ್ಯಾರ್ರಿ.
ಏನ್ ಮಾಡೋದು ಹಿಂಗ್ ಮಾಡೋಣ ಯಾರು?
ನಾಲ್ಕು ಮಂದಿಗೆ ಅಡಿಗೆ ಕಟ್ಬೇಕಿ, ಡಬ್ಬ ಮಾಡಿ ಒಬ್ಬ ಕಟ್ಬೇಕು.
ಹಾ
ಇಂಥ ಒಬ್ಬ ಮಗ ರೀ ಹುಡಾತ ಮಾಡ್ಕೊಂಡ್ ಹಿಂಗ್ ಮಾಡಾಕತ್ತಾನ್ರಿ.
ಕಸ ಮೊಸರು ಎಲ್ಲ ಹಾಕಿನ ಮಾಡ್ಕೋಬೇಕು.
ಇಡುವೆ ಲೈಕ್ ಮಾಡ್ರತ್ತೇವ್.
ಲೈಕ್ ಮಾಡಿಬಿಡ್ರಿ. ಹಂಕ ಹಂಕ ಪೈಲ್ ವಿಡಿಯೋ ನೋಡ್ರಿ, ಫುಲ್ ವಿಡಿಯೋ ನೋಡ್ರಿ, ಆಮೇಲೆ ಲೈಕ್ ಮಾಡ್ರಿ.
ಹ್ಮ್, ಊಟ ಮಾಡಬ
ಈ ಮಂದಿ ನಮಗೆ ಕಟ್ಟದಾಗಲ್ಲ, ಆಕಿ ಹೊಸ ಮಂದಿ ಕಟ್ಟಿ ಮತ್ತೆ ಹೊಟ್ಟೆ
ಹಾ
ಊಟ ಮಾಡಬಾ ರೊಟ್ಟಿ.
ಬಿಡ್ತಾ.
ಊಟ ಆಗ್ಯದ ನಂದು ಊಟ ನೋಡ್ರಿ. ಹಂಗೆ ನಿಮಗೆ ಊಟಕ್ಕೆ ಕರ್ಲಿತ್ತಾರ್ರಿ.
ನೋಡ್ರಿ, ಬಡವ್ರ ಅದೇವಿ, ದುಡ್ಕೊಂಡ್ ತಿನ್ನಕ್ ಬಂದ ಹಿಂಗ್ ಇಟ್ಟೆ ಬಟ್ಟೆ ಅದ ರೀ, ಹಿಂಗ್ ಮಾಡಾಕತ್ತೈತು.
ಹ್ಞೂ ಬಡವ್ರು ಏನ ಏನ್ ಅನ್ಬೇಕು ಏನ್ ಅನ್ಬೇಕು? ಆ ಏನ ಅಂದ್ರೆ ಏನಮ್ಮ ನೋಡ ಜನ.
ಏನೋ ಅಂದ್ರೆ
ಬಡವ್ರ ಅದೇವಿ, ಇಟ್ಟೆ ಮಟ್ಟಾಗ ದುಡ್ಕೊಂಡ್ ತಿನ್ನಕ್ ಬಂದಪ್ಪ ಅಂತ ಹೇಳ್ತಂದೆ ಯಾರಿಗೆ.
ಹಾಂ ಈಗ ರೀ ಇಟೆಂ ಬಟ್ಟೆ ನಾವು ದುಡ್ಕೊಂತ ಇಲ್ಲಿಗೆ ಬಂದೀವ್ರಿ. ಅದಕ್ಕೆ ಇನ್ನಾಗೆ ಇಟಂಗ್ ಇನ್ನಾಗ ಇಟಂಗ್ ಆಗ್ಯಾವ್ರಿ. ಇಲ್ಲೇ ಇಲ್ಲೇ ಅವ್ರು ಅಡ್ಗೆ ಮಾಡ್ಯಾರಿ, ಇಲ್ಲೇ ಊಟ ಮಾಡ್ಲತ್ತಾರ. ಯಾಕಂದ್ರೆ ಇಟೆಂ ಬಟ್ಟೆ ದುಡ್ಲಿಕ್ತಿವಿ ನಾವು.
ಹ್ಮ್
ಅದ್ರಾಗ ಇಲ್ಲೇ ಇಲ್ಲೇ ಒಲಿ ಕಾಸು ಕಿಸಿನಿ ಇದ್ರಾಗ ರೊಟ್ಟಿ ಬಡ್ದು ಇಲ್ಲೇ ಊಟ ಮಾಡ್ಲತ್ತಾರ.
ಹ್ಮ್ ಇಲ್ಲೇ ರೊಟ್ಟಿ ಮಾಡ್ಕೊಂಡ್ ಮಾಡ್ತೇವ.
ಈಗಿದ್ರೇನು ಎಟ್ ಬೈದಾರ ಹಂಗೆ ಹೊಂಟನ ಗಪ್ಪಿಗೆ. ಹಾಂ
ಈಗ ಈಗ ಅಂದ್ ನಾಲ್ಕೈದು ಏಟ್ ಹೊಡೆದ್ರು ಭೀ ಏನೂ ಇರಲ್ಲ.
ಹ್ಞೂ ಗಪ್ಪಿ ಹೊಂಟನ ಎಲ್ಲ ಮಾತಾಡ್ಲತ್ತ ಜನಕ್ಕೆ ಅಂದ್ರೆ ಭೀ ಗಪ್ಪಿ ಹೊಂಟನ ಸುಮ್ಮ ಬಿಟ್ಟಿತ್ತು ಅಂತ.
ಈಗ ಏನೂ ಇರಲ್ಲ, ಕುಡ್ದ ಕರೆಕ್ಟ್.
ಹ್ಞೂ
ಆಯ್ತು, ಇದೇ ಮಾಡ್ದ ಮನೆ ಮಾಡ್ತಾನ ನೋಡು.
ಈಗ ಭಾಳ ಮಾತಾಡ.
ಹಾ, ಯಾವಾಗ
ಅಯ್ಯೋ ಮಾಡತ್ತೈತಿ ನಿಂದು.
ಆಯ್ತಾ
ಮಂದಿ ಬೈತಾರ ಹಂಗ ಅಂಥವೆಲ್ಲ ವಿಡಿಯೋ ಮಾಡಿದಾರ.
ಹಾಗೆ
ಇಂಥ ಮಾಡತ್ತಾರೆ.
ನಮ್ಮವ್ವ ಅದಾಳ, ಹೊಡೆದಾಡಕತ್ತಾರಿ, ನಾ ಬಿಡ್ಸರು ಬಿಡಲ್ಲ ವಿಡಿಯೋ.
ಅವ್ರಂತಾರ ನನಗೆ ಅಲ್ಲಿ ಅವ್ರ ಬಲ್ಲಿ ಕಾಲಾಗ ಏನು ಕೈಯಾಗ ಏನೂ ಇಲ್ಲ, ಎಲ್ಲಿ ಬೀಚ್ ಹೊಡೆದ ಹೊಡಬೇಕೆ ಅವ್ರು ನನಗೆ ಜಗಳಾಡದ ವಿಡಿಯೋ ಮಾಡ್ತೀವಿ ಅನ್ನತ್ತೆ.
ಬೇಗ
ಇಲ್ಲಿಕಂದ್ರ ಅಲ್ಲಿ ಯಾರು ಗಾಡಿ ಖರ್ಚು ಹಾಕೊಂಡ್ ಬಂದ್ ಕಿಸಿನ ಹೊಡೆದಾರತ್ ನನಗೆ ಬಂದು ಉಳ್ಳಾಡಿಸಿ.
ಬಿಡ್ಸಾ ಬಿಡ್ರಿ, ಬಿಡ್ಸಾ ಬಿಟ್ಟು ಕಿಸಿ ಈ ದಂಧ ಮಾಡ್ಬೇಕು.
ಹ್ಞೂ ಹೊಡಿತಾರ ಅದು.
ಹಂಗೆ ಬರ್ತಾರ.
ಹಂಗಂದ್ರ ಹಂಗೆ ಅಂತಾರ. ಕೇಳಲ್ಲಿ ಎಷ್ಟು ಮಂದಿ ಎಷ್ಟು ನನ್ ಕಮೆಂಟ್ ಬರ್ತಾವ, ಲೈಕ್ ಬರ್ತಾವ ಎಲ್ಲ.
ಹ್ಞೂ
ಭಾಳಷ್ಟು ಮಂದಿ ಒಬ್ರು ಹಿಪ್ಪರಿಗಿರ ಹಾರ, ಸಿಂದಗಿಯವ್ರ ಹಾರ, ಬ್ಯಾಕೌಡವ್ರ ಹಾರ,
ಹ್ಞೂ
ಯಾರು ಕಮೆಂಟ್ ಮಾಡ್ಯಾರ?
ಯಾವ್ದು ಯಂಕಚಿಯವ್ರ ಹಾರ, ಭಾಳ ದೂರ ದೂರಿನ ಕಮೆಂಟ್ ಬರ್ತಾವ ನನಗೆ.
ಹ್ಞೂ
ಹಾಂ, ಬೈದು ಬಿಡ್ತಾರೆ ನನಗೆ.
ಅವ್ರು ಏನೋ ಅನ್ನಲ್ಲ ನಿನಗೆ ನಮ್ಮನ್ನ ಮಾಡ್ತಿ ಮಂದಿ.
ಯಾರು ಅವ್ರು ಏನಲ್ಲ, ಅವ್ರು ದಿನ ದಿನ ಇಂಥದ್ದು ವಿಡಿಯೋ ಮಾಡಂತಾರ, ಕ ಇಂಥ ಕಂಟೆಂಟ್ ಹಿಂಗೆ ದಿನ ಫ್ಯಾಮಿಲಿ ವಿಡಿಯೋ ಮಾಡತ್ ಹೇಳ್ತಾರ. ಹಾಂ, ಅದೇ ನೋಡ್ಲಿಕ್ಕೆ ಮಜಾ ಬರ್ತೈತೆ ಹೇಳ್ತಾರೆ.
ಹ್ಮ್ ಚಲೋ.
ಎಷ್ಟೋ ಆದಾಗ ರಾಕ್ ಬರ್ತಾವ ಅವ್ರಿಗೆ.
ಹಾಂ, ವಲ್ಲು ವಲ್ಲು ತಿಂದು ಬಂದಿನ.
ಹ್ಮ್
ನೀನು ಹುರ್ಕೊಂಬಂದು ಯಾವ ಅವ್ರು ಹುರ್ ಕೊಟ್ರ, ನೀ ಹುರ್ಕೊಂಬಂದು ಯಾರು ಹುರ್ದಾರ, ನೀ ಹುರ್ಕೊಂಬಂದಿ, ನೀನು ನೀನು ಹುರ್ಕೊಂತಾನ ಇದ್ರ ನೀನು ಯಾಕೆ ನಿಮ್ಮ ಕರ್ಕೊಂಡು ಹೋದಿ ಹೊಳಕ?
ಹಾಂ, ನಾ ಹುರ್ಕೊಂಡ್ ಬಂದೀನಿ. ಹಾಂ,
ಹ್ಮ್ ನಿನ್ನ
ನಿನ್ನೆ ನಿನ್ನೆ ಗಾಡಿ ಇದ್ದಿತ್ತಲ್ಲ ಬಲ್ಯಾಕ, ಇವತ್ತು ಗಾಡಿ ಬತ್ತು, ಅದಕ್ಕೆ ಹುರ್ಕೊಂಡ್ ಕಸ್ಕೊಂತಂದ.
ಹ್ಞೂ ಹ್ಞೂ
ನಿನ್ನೆ ಟೈಮ್ ಹೋತಿತ್ತು ನನಗೆ, ಹುರ್ಕೋತ ಯಾವಾಗ ಕುಂದ್ರಲಿ ತರ್ಲಿ ಯಾವಾಗ.
ಇವಪ್ಪ ನಿಮ್ಮ ಮ್ಯಾಗ ಸಾರಿಸಿ ಬೇಡ ಅಂತ ಹೇಳ ನಿಂದು
ಏನು ಸರ್ ಸರ್ ಬಚ್ಚಲ್ ಇದು ಮಾಡೀನಿ, ಬಚ್ಚಂದ ಲೇವಲ್ ಮಾಡೀನಿ, ಅದು ಸಿಮೆಂಟ್ ಹಾಕಿನ ಬಚ್ಚಲಂದು ಮನೆಯಿಂದ ನಾಳೆಗೆ ಅದು ಹತ್ತು ವರ್ಷ ಹಿಂದ್ರಿ.
ಮಾಡಿದಿ. ಅದು ಸಿಮೆಂಟ್ ಹಾಕಿ ಮನೆದು ಮನೆಂದು
ಅವ್ವ ಜನವಕ್ಕ ಒಂದಿದ್ರ ನಾವೇನೋ ಹುಟ್ಟಿತಿಲ್ರಿ, ಸಣ್ಣವಿದ್ರಿ. ಆಗ ಏನಾಗ್ಯದಪ್ಪ ಅಂದ್ರೆ ಅವು ಅವು ಭೀ ನಾವು ನಾ ಹುಟ್ಟಿದ್ರಿ, ಆ ಜನಕ್ಕೂ ಹೊಟ್ಟೆ ಕುಮ್ಮೆ ಹುಟ್ಟಿದ್ರಿ.
ಹ್ಞೂ ಹ್ಞೂ
ಆಗ ಏನಾಗೈತಪ್ಪ ಅಂದ್ರೆ ಜನವಕ್ಕೆ ಬರೀ ಆ ನಾಯಿ ಕಾಲ ಕಚ್ಚಾಡಿ ಹೇಳ್ತಾರೆ. ಅದು ಏನೇನು ಆಗ್ಯದ ರಿಯಲ್ ಸ್ಟೋರಿ ಹೇಳ್ತಾರೆ ನೋಡ್ರಿ ಬಾಯಿಲಿ. ಹಂಗಾಗ್ಯದ ಹೇಳಿ ಜನವಕ್ಕ, ಆ ನಾಯಿ ಕಾಲಾಗ ಯಾಕೆ ಕಚ್ಚಾಡ್ರಿ ನಮಗೆ?
ಇಬ್ರು ಹೊಡ್ದಾಡ್ತೀರಿ ಬಿಡ್ಸಿ. ಅಯ್ಯೋ
ಇಲ್ಲ ನೀ ಇದ್ರ ಏನ್ ಏನು ಮಾಡ್ಯಾಳ?
ಆಕೆ ಏನು ಮಾಡ್ದ? ನೀ ನೀ ಇದ್ರ ನಾಯಿ ಬೇಡವ, ಅವ ಇದ್ರ ಹೊಂತ ಬೇಡವ.
ಹ್ಞೂ, ಹೊಂತೊಂದು ಯಾರ್ದ ಏನಂತಂದು ಹೇಳತ್ತಲ್ಲ ಹೊಂತಿನ ಕಾಲ ಯಾರು ಹೊಂತ ಬೇಡವ್ರು.
ಆ ಕುಮ್ಮೆ ಹೊಂತಿನ ಬಲ್ಲಿ ಬರವ, ನೀ ನಾಯಿ ಬಲ್ಲಿ ಹೋಗ.
ಹಾಂ, ನಾ ನಂಬಲ್ಲಿ ಹೊಂತೆ, ನಂಬಲ್ಲಿ ಹೊಂತೈತೇನು, ಅವ್ರ ಬಲ್ಲಿ ನಾಯಿ ಇತ್ತು.
ಹ್ಮ್ ನೀ ನಾಯಿ ಇದು ನನಗೆ ಬೇಕ ನಾವ.
ಹಾಂ
ಆಕೆ ನಾಯಿ ಕೊಡ್ಲಾರ್ದಕ್ಕೆ ನಾ ಹೊಂತ ಕೊಡ್ಲಾರ್ದಕ್ಕೆ.
ಹಾಂ, ನೋಡ್ರಿ ನಾ ಅವ್ರ ಅವ್ರ ಕಾಲ ನಮ್ಗೆ.
ನಾ ಯಾಕಪ್ಪ ನಿಮ್ಮ ಕಾಲಾಗ್ಯದು ನೀನೇ ಮತ್ತೆ ನೀವು ಹಳ ಜಗಳ
ಆ ಮತ್ ನೀ ಯಾಕೆ ಕಚ್ಚಾಡ್ತಿದ್ರಿ? ಹ್ಞೂ, ಮತ್ತೆ ಸುಮ್ ಸುಮ್ಕೆ ಕುಮ್ಯಾಗ ಹೊಡೆದಳಲ್ಲ.
ನನ್ನ ಅದು ಹೊಂತ ಹೊಡ್ಲಿಕ್ಕೆ ಹೋಗೋದು.
ಹಾಂ,
ಇಲ್ಲ ಬಿಡಕ್ ಹೋಗವ.
ಈಕಿದ್ರ ದರ ಒಯ್ಯಕ್ಕೆ ಹೊಡ್ಯಕ್ಕೆ.
ಯಾರಿಗೆ ಕುಮ್ಯಾಗ
ಹ್ಮ್
ಹ್ಞೂ
ಅದು ಭಾಳ ಹೊಡೆದ ಅಂದ್ರ
ಇಟ್ಟಿಟ್ಟು ಗೋಡ ಹೆಚ್ಚಿ ಎತ್ತಿ ಹೋಗಿತ್ತಂದ್ರೆ ಎಡ ಕುಡಿ ಸಿಗ್ತಾವ.
ಹ್ಞೂ ಹ್ಞೂ
ಅದಕ್ಕೆ ಎಳ್ಕೊತ ಕಾಲಿಗೆ ಕಾಲಿಗೆ ಹಿಡ್ಕೋ
ನಿಮ್ಮ ಕಾವ್ಯ ಕಾವ್ಯನ ಸಣ್ಣ
ಹ್ಞೂ ಚಂದು ಒಂದು ಈಕಿ ಆಕೇನು ಸೀತಿ ಸೀತಿ.
ಸೀತಿ ಸೀತಿ ಹಾಂ ಸೀತಿ ಅಟ್ಟೇನು.
ಹಾಂ
ಎಳ್ಕೋತ ಒಯ್ಯೋದು ಹೊಡೆಯೋದು,
ಹಾಂ
ಹ್ಞೂ ಅದು ಬರೋದು ಮತ್ತೆ ಓಡಿ ಬರೋದು.
ಎಳ್ಕೊತ ಒಯ್ಯೋದು ಹೊಡೆಯೋದು.
ಅದು ಓಡೋಣ, ಅದು ಹಯಾತಿರ್ತದ ಹೊಂತಿರ್ತ ಬರ್ತಾ.
ಹ್ಞೂ ದನ್ನ ತಯಾರು ಒಂದು ಒಂದು ಹೊತ್ತೆ ಬಾಬರಿಕಿತ್ತು ಎರಡು ಹೊಂತ
ಹ್ಞೂ
ಹ್ಞೂ
ಹೊಡೆ
ಹ್ಞೂ ಬರ ನೀವು
ಹ್ಞೂ ಹಾಂ
ಹೊಡೆನ ಅಳ್ಕೊಂಡು ಕುಂದ್ರ ಈಕಿದ್ ದಬ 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 ಹಾಕಾಕಿ.
ಹಾಂ,
ಅಡುಗೆ ಮಾಡತ್ತಿರ್ತದ, ಮಾಡೋದು ಏನು ಅಲ್ಲಿ ಕುಂದ್ರದ ಬಲಿ.
ಹ್ಞೂ
ಯಾರ ಬಲ್ಲಿ ಕುಂದ್ರಬೇಕು ಮಗ ಬೇಕಾದ್ರ, ಮಗ ಬೇಕಾದ್ರ ಕುಂದ್ರಬೇಕು.
ಹ್ಞೂ ಕುಂದ್ರ ಬರ್ತೇ ಹೊಟ್ಟಿಗೆ ಯಾರು ಹಾಕ್ತಾರ ಅಲ್ಲಿ ನೋಡಪ್ಪ.
ಹೊಟ್ಟಿಗೆ ಯಾರಾಗದ್ರ ಸ್ಟೋರಿ ಇಲ್ಲೇ ಬಿಡಮ್ ಬಿಡ್ರಿ, ಅವ್ರೇನು ಹಳಿ ಸುದ್ದಿ ತೆಗೆದು ಹಾಳಾದ ಬರ್ತ.
ಸೋನ್ಯಾನ ಅರಿಯಾನ.
ಹ್ಞೂ.